ಅಯ್ಯೋ ಯಪ್ಪನೇ, ಯಾಕಲ ಅಂತ ಚಡ್ಡಿ ಚಡಿ ಸಣ್ಣದ? ಅಯ್ಯೋ ರಾಮ್ನಿ, ದೊಡ್ಡವು ಕೆಮ್ಮಕ್ಕಾಗಲ್ವೇನು?
ಹಾ, ಯಾಕಲೆ ಈಗ ಸೆಕೆ ಎಲ್ಲ ಅಕ್ಕೆ ಅಂತ ವಿಕ್ಕೆಂತೀನಿ, ನಿನಗೇನು ಬೇಕಾದ್ ನಾನು ಚಡ್ಡಿ ಇಕ್ಕೆಂಬುದು ಬಿಡೋದು? ನೀನು ಮತ್ತೆ ಯಾಕೆ ಇಕ್ಕೆಂಬಂಗೆ ಹಂಗೆ ಬಿಡ್ಕೊಂಡು ಓಡಾಡ್ತೀಯ? ಆಟ ಇಟ್ಟು ಬಾಡಿ ಇಕ್ಕೊಂಡು ಅಟ್ ದೊಡ್ಡ ಚಡ್ಡಿ ಇಕ್ಕೊಂಡು ಓಡಾಡ್ತೀಯ? ನಾನೇನು ಹಂಗೆ ಅಂತೀನೇನ ನಿನಗೆ?
ಹೋಯ್ ಹೋಗ, ನಾನೇ ನಿನ್ನಂಗಲ್ಲ. ನಾನ್ ನೋಡ, ಇಲ್ಲಿ ಆಫ್ವರೆಗೂ ಇಕ್ಕೊಂಡಿದ್ದೀನಿ ಬಾಡಿನ. ನಾನೇನ್ ನಿನ್ನಂಗೇನ್ ಇಕ್ಕೊಂಡಿಲ್ಲ ಹೇಳ. ಆಹಾ, ನಿನ್ನಂಗೆ ಈಟು ತಲೆ ಮೇಕನ್ನ ಬರೋ ಚಡ್ಡಿ, ಆ, ತೋಳು ಇರವು ಇದು ಬಾಡಿ ಅಂತವೇನ್ ಇಕ್ಕೊಂಡಿಲ್ಲ ನಾನೇನು. ನಾನ್ ತಾತ ಆದ್ರೆ ನೀನ್ ಅಜ್ಜಿ ಅಜ್ಜಿ ಅಜ್ಜಿ.
ಹ್ಞೂ, ಹೋಗಲೇ ಹೋಗ. ನೀನೇನೊಂದೆಟ್ಕೆ ಅಜ್ಜಿ ಆಗಲ್ಲ, ನಾನೊಂದೆಟ್ಕೆ ನೀನೇನು ತಾತ ಆಗಲ್ಲ. ಬಿಡು, ಬಾ ಆಟಾಡೋಣ.
ಒಂದ್ ಕ್ಷಣಕ್ಕೆ ಒಂದ್ ಅತ್ತೆ ಕಣೆ ನೀನು. ಯಾರಪ್ಪ ಇವನು ಚೇತ, ನೀನು ಕ್ಷಣಕ್ಕೆ ಒಂದ್ ಅತ್ತೆ ಕಣ ಚೇತನ.
ಅಗಳು ಅವನು ಯಾರಪ್ಪ ಗುಂಡನು ಬತ್ತದಂಗೆ ಕಾರಿರಲ್ಲಿ ಆಡೋಣ ನಾವು. ಜೂಟು ಮುಟು ಆಡೋಣ. ಜೂಟು ಮುಟು ಆಡಿ ಒಂದು ಸ್ವಲ್ಪ ತಾಡಿ ಊಟ ಮಾಡ್ಕೊಂಡು ಆಮೇಲೆ ಸಾಯಂಕಾಲದಂಗೆ ಲೊಗರಿ ಆಡೋಣ, ಸರಿನಾ?
ಯೋಯ್ ಗುಂಡ, ಗುಂಡ ಬಾರೋ. ಏನಲೇ ಇವನು ನಿಂಗ ಏನು ಹಂಗರಿಸಂತೆ? ಏನೋ ಆಗೈತೆ ನಮ್ಮಂಗೆ, ರಾಮ ಭಗವಂತ. ಅದೇ ತರ ಹಂಗ್ ಬಾಯ್ ತೆರ್ಕೊಂಡಿದ್ದೆ, ಬಾಯ್ ಮುಚ್ಕೇಳು. ನಾನು ಹೋಗಿನ ಓದವು. ನನ್ ಬಾಯ್ ಮುಚ್ಕೊಂಡು ಇರೋದೇಳು, ನೀನ್ ಮುಚ್ಕೊಳ ಮೊದ್ಲು ಎಲ್ಲದ. ಓಯ್, ನನಗೇನ್ ಹೇಳ್ತೀಯ ಬಾಯ್ ಮುಚ್ಕೊಳ ಅಂತ? ನೀನ್ ಮುಚ್ಕೊಳ ಫಸ್ಟ್. ನೀನ್ ತೂತ ನೀನ್ ಮುಚ್ಕೊಳ, ಬ್ಯಾರೆ ತೂತ ಯಾಕ್ ಮುಚ್ಚಕ್ ಬರ್ತೀಯ? ಹೋಗಬೇಕ.
ಹ್ಞೂ ಕಣಲೇ, ಇವ್ನು ಗುಂಡ ಇವನು ಯಾವಾಗಲೂ ಎಲ್ಲರನ್ನು ನನ್ನ ಹಂಗೆ ಇಟೇ ಚಡ್ಡಿ ಕೆಡಿಯ ನೀನು, ಇಟೇ ಬಾಡಿ ಕೆಡಿಯ ಅಂತ. ಅವನೆಂತ ವಿಕೆಂಡ್ ಅಂತ ಕೇಳಲ್ಲ. ಆ, ನೀನು ಬಾಯ್ ತರ್ಕೊಂಡ ಇದೆಯಾ ಇಲ್ವೋ ಅಂತ ಕೇಳಲ್ಲ ಗುಂಡ.
ಹೋಗಲೇ ಹೋಗ, ನಾನೇ ನಿನ್ನಂಗೇನು ಬಾಯ್ ತೆರ್ಕ ಹಂಗಿರಲ್ಲ. ನಾನು ನೀಟಾಗಿರ್ತೀನಿ, ನಿನ್ನಂಗೇನಲ್ಲ.
ಅಲ್ಲೋಡು ಗುಂಡ, ನಿಮ್ಮ ಅಜ್ಜಿ ಬತ್ತೈತೆ ಈಗ. ನಮ್ಮ ಮೂವರ್ನು ಸೋರ್ ಸೊರೆ ಬೋಯ್ತ್ ನೋಡ್ರಿ. ಸುಮ್ಮನೆ ಗುದ್ದಾಡ್ಬೇಡ್ರಿ, ಸುಮ್ಮನೆ ನಿಂತ್ಕೊಳ್ರಿ. ಯಾಕ್ರಲ್ಲ ಹುಡುಗರ ಇಲ್ಲಿ ನಿಂತಿದ್ದೀರಾ? ಆಡಕ್ ಹೋಗೋದ್ ಬಿಟ್ಟು ಸುಮ್ಮನೆ ಆಡೋಕ್ರ.
ಅಜ್ಜಿ ನೋಡಜ್ಜಿ, ಇವ್ನ ನಿಂಗೊನ್ನ ಬಾಯ್ ತೆರ್ಕೊಂಡಿದ್ಯಾ, ತಿಕ್ಕ ತೆರ್ಕೊಂಡಿದ್ಯಾ ಅಂತ ಮಾತಾಡ್ತಾನೆ, ನನಗೆ ಸಿಟ್ಟು ಬರುತ್ತೆ.
ಓಯ್, ಯಾಕ ನೀನೇನ್ ತೆರ್ಕೊಂಬಲ್ವೇನ ಬಾಯ? ನಮ್ಮ ಹುಡ್ಗನ್ ತೆರ್ಸಕ್ ಬರ್ತಾನೆ, ನೀನ್ ಬಾಯಿ ಮುಚ್ಕೊಳ ನೀನು. ಬೇರೆ ಬಾಯಿ ಮುಚ್ಚಕ್ ಬರ್ತಾನಂತೆ. ಓಯ್, ಹೋಗ್ತೇ ಬೇಕಾ? ಹ್ಞೂ ಕಣಜ್ಜಿ, ನಾನು ಹಂಗೆ ಹಂಗೆ ಅನ್ಗಿಸ್ತಾನೆ. ನೀನು ಈಟೇ ಇಟ್ ಚಡ್ಡಿ ಇಕ್ಕಿಂಡಿ, ಈಟೇ it body ಇಕ್ಕೊಂಡಿಯ, ಹಂಗೆ ಹಿಂಗೆ ಅಂತ ಅನ್ಗಿಸ್ತಾನೆ. ಅವನೆಂತ ಇಕ್ಕೊಂಡವನ? ಏ, ಯಾಕಂಗ್ ಅಣ್ಗಿಸ್ತೀಯ ಹುಡುಗ? ನಿನ್ಯಾರು ಅಣ್ಗುಸರಿಲ್ವೇ? ಅದಕ್ಕೆ ಬೇರೆಯವ್ರನ್ನೆಲ್ಲ ಅಣ್ಗುಸ್ಕೊಂಬತ್ತಿ ಊರಾಗ ಹುಡುಗರ್ನೆಲ್ಲ. ಯಾರನ ಒಂದಿನ ತಗೊಂಡ್ ಮಕ್ ಕೊಟ್ಬೇಕು.
ಏ ಬರ್ರಲೇ ಆಟ ಆಡೋಣ. ಈ ಅಜ್ಜಿ ಮಾತೇನ್ ಕೇಳ್ತೀರ? ಬರ್ರ ಆಟ ಆಡೋಣ, ಸುಮ್ನೆ ಹೋಗೋಣ. ಯಾರು ಗುದ್ದಾಡೋದ್ ಬೇಡಿ ಪಟ್ಟು, ಸುಮ್ನೆ ಆಡಿ ಬರೋಣ ಬರ್ರಿ ಮಂತಕ್ಕೆ.
ಹ್ಮ್ ಹಿಂಗೆ ಹೇಳ್ಕೊಂಡು ಕರ್ಕೊಂಡು ಹೋಗ್ತೀಯ ನೀನು. ಆಮೇಲೆ ಅಲ್ಲಿ ಒತ್ ಕಳ್ಸೋದು, ಜಿಟ್ಟೋದು ಹಂಗೆ ಮಾಡ್ತೀಯ. ಸರಿಯ ಬಡಿತೀನಿ ಏನನ ಹಂಗೆ ಮಾಡಿದ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಉ- ಹಳ್ಳಿ ಹುಡುಗರು ಹೆಂಗೆ ಅಂತ ಯಾವಾಗಲೂ ಗುದ್ದಾಡ್ತಿರ್ತಾರೆ, ಮತ್ತೆ ಒಂದಾಗ್ತಿರ್ತಾರೆ. ನಿಮ್ಮೂರಾಗೂ ಈ ಥರನೇ ಇದ್ರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.